ನನ್ನ ಅದೃಷ್ಟಕ್ಕೆ ತಕ್ಕ ಸೀದಾ ರಾಜಾನ ಪೊಲೀಸ್ ಸ್ಟೇಷನ್ಗೆ ಹೋದೆ. ಅಲ್ಲೇ ಸರ್ ಹಿಂಗೆ ಸ್ಟೇ ಆಗಿದೆ, ಪಿಕ್ಚರ್ ಕಿತ್ತು ಬಿಸಾಕ್ಬಿಟ್ಟವ್ರೆ. ಒಂದು ಇಳಿಸ್ಬಿಟ್ಟು ರಾತ್ರಿನೇ ಪೊಲೀಸ್ ವ್ಯಾನ್ ಹಾಕ್ಬಿಟ್ಟು ದೊಡ್ಡವರು ಫೋಟೋ ಇತ್ತು, ಅಲ್ಲಿ ಇಳಿಸ್ಬಿಟ್ಟು ಬೇರೆ ಕಟ್ಬಿಟ್ಟು ನನ್ನ ಮೊಬೈಲ್ ಆಫ್ ಮಾಡಿಬಿಟ್ಟೆ.
ಹ್ಞೂ
ಯಾರೋ ವಿಜಯ್ ಕುಮಾರ್ ಡಿಸ್ಟ್ರಿಬ್ಯೂಟ್ರು, ಅದಕ್ಕೆ ವೀರ ಕನ್ನಡಿಗ ಹಾಕ್ಬೇಕು ಅಂತ ಕಿತ್ತಿ.
ಹ್ಞೂ ಹ್ಞೂ
ಇನ್ನೊಂದು ಇದು ಉಪೇಂದ್ರಂದು.
ಹ್ಞೂ
ನಾ ದರ್ಶನ್ ರಿಯಲಿ ಇದು ಜೆಂಟ್ಲ್ಮನ್, ಇದು ಕೋರ್, ಕೈಂಡ್ ಹಾರ್ಟೆಡ್. ಏನು ಮಾಡ್ತಾರೆ ಜೊತೆಗಿದ್ದವ್ರು ಏನು ಮಾಡ್ತಾರೆ, ಹಾಕ್ಕೊಟ್ಬಿಡ್ತಾರೆ ಹೀರೋಗಳಿಗೆ. ಆ ಗೇಟ್ ತನಕ ಬಿಟ್ಟೋಗ್ಯಾರ ಸರ್ rajkumar ಅವ್ರು ನನಗೆ.
ಅವ್ರು ಹಂಗೆ ಮಾಡ್ತಾಯಿದ್ದು.
ಮನೆ ಗೇಟ್ ನನಗೆ, ಬೇರೆಯವ್ರು ಬಿಡಿ ಸರ್, ನಾನು 50 ಸಿನಿಮಾ ಮಾಡಿರಲಿಲ್ಲ. ನಾನು ನನ್ನ ಅಪ್ಪಾಜಿ ಮಲ್ಕೊಂಡೆ ನಾನು, ಇಲ್ಲಪ್ಪ ನಾನು ಒಳ್ಳೆ ಒಳ್ಳೆ ನನ್ನ ಸಿನಿಮಾ ಕೊಟ್ಟಿದ್ಯಾ ನೋಡಿ. ಸಿನಿಮಾದಲ್ಲಿ ಎಷ್ಟು ಪ್ರೀತಿ ಅವರಿಗೆ, ಅವ್ರು ಕೊಟ್ಟರು ಗೌರವ ಕಂಡಿರುತ್ತೆ. ಅಂಥ ಒಂದು ಮಹಾನ್ ವ್ಯಕ್ತಿ ಇವತ್ತು ನಡೆದಾಡೋದು ದೇವ್ರೆ ಅಂತ ಹೇಳು. ಎಷ್ಟು ಜನ ಹೊಸಬ್ರು ಲೈಫ್ ಕೊಟ್ಟಿದ್ದೀನಿ ಹೇಳಿ ನಾನು, ಎಷ್ಟು ಕಲಾವಿದರು ಬಂದು ಹೇಳಿ. ಅಷ್ಟೊಂದು ನಾನು ಮಾಡಿ ಎಲ್ಲೋ ಒಂದು ಮೂರಲ್ಲಿ ಯಾರೋ NMS no more Suresh ಅಂದಾಗ ಎಷ್ಟು ನೋವಾಗಿರ್ಬೋದು ಹೇಳಿ ನಮ್ಮ ಮನೆಯಲ್ಲೆಲ್ಲ. Divine power is going to play dominant role ಅಂತಿರಲ್ಲ. ನವರಂಗ್, ವೀರೇಶ್, ಕಪಾಲಿ, ಮೈಸೂರು ಸಂಗಮ್ ಎಂಟೆ ತೊಗೊಂಬಿಡೆ ಸರ್.
ಅದಕ್ಕೆ ಅಷ್ಟೇ ತನ್ರಿ
ತಗೊಂಬಿಟ್ಟೆ. ಇಲ್ಲಿಕ ತಗೊಂಬಂದು ಸಾಯಂಕಾಲ ಇಲ್ಲಿ ಬಂದರೆ ತೊಗೊತಾ ಇಲ್ಲ ನವರಂಗ್ ಟಾಕೀಸಲ್ಲಿ ಅಂಟಿಸ್ದೆ. ಇದು ಸ್ಟೋರಿ ತೊಗೊತಾ ಇಲ್ಲ ಪಾಪ. ಏ ಇಲ್ಲ ರೀ, ಅದು ಕಾನೂನು ಮುಂದೆ ಯಾವುದಿದೆ ಸರ್ ಹೊಡೆದೆ. ಆವಾಗ ಈ ಸಂಜೆ ಮಣಿ ಪೇಪರ್ ಕೂತಿದ್ದಲ್ಲಿ ಏನೇ ನಾನು ಆವಾಗ ಸುದ್ದಿ ಮಾಡೋಕೆ ಹೋಗಿಲ್ಲ. ಯಾಕಂತ ಸುದ್ದಿ ಮಾಡೋದು ದೊಡ್ಡ ಸುದ್ದಿ ಆಗ್ಬಿಡೋದು, ಬೇಡ ನನಗೆ ಯಾಕೆ ಬಗ್ಗೆ ಈಗ ಆಲ್ರೆಡಿ ಸುದ್ದಿ ಇದ ನೀನು ಬೇಡ ಅಂತೇಳಿ ಅವಾಯ್ಡ್ ಏನು ಹೇಳಿ ನವರಂಗ್ ಹೊಡೆದೆ. ಇಲ್ಲ ರೆಸ್ಪಾನ್ಸ್ ಮಾಡಲಿಲ್ಲ. ನನ್ನ ಅದೃಷ್ಟಕ್ಕೆ ತಕ್ಕ ಸೀದಾ ರಾಜಾನ ಪೊಲೀಸ್ ಸ್ಟೇಷನ್ಗೆ ಹೋದೆ. ಅಲ್ಲೇ ಸರ್ ಹಿಂಗೆ ಸ್ಟೇ ಆಗಿದೆ, ಪಿಕ್ಚರ್ ಕಿತ್ತು ಬಿಸಾಕ್ಬಿಟ್ಟವ್ರೆ, ಕಾನೂನು ಪ್ರಕಾರ ಹೆಂಗಿದೆ ಅಂತ ಕೊಡಿ ಆರ್ಡ್ರು ಅಂದೆ. ತೋರಿಸ್ದೆ. ಏನು ಸರ್
ಆರ್ಡ್ರ್ ಕಾಪಿ.
ನನ್ನ ಅದೃಷ್ಟಕ್ಕೆ ಅವನು ಯಾರು ಶಾಮಣ್ಣ ಅಂತ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು, ನನ್ನ ಕ್ಲಾಸ್ಮೇಟ್.
ಹ್ಞೂ
ಅವನು ಇನ್ಸ್ಪೆಕ್ಟ್ರ್ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ದೈವ ಬಲ ಇದ್ರೆ ಏನಾಗುತ್ತೆ ಹೇಳಿ? ಭಗವಂತನ ಇಚ್ಛೆ ವಿರುದ್ಧ ಯಾರೂ ಹೋಗೋಕ್ಕಾಗಲ್ಲ. ನಾವು ನೀವು ಯಾರೇ ಆಗಲಿ, ultimately destiny is going to decide. Divine power is going to play dominant role for the development of each and every person. ಯಾವನೇ ಆಗಲಿ ಇದ್ರೆ ಭಗವಂತ ಅದು ನೋಡಿ ತೊಗೊಂಬಂದೆ. ಒಂದು ಇಳಿಸ್ಬಿಟ್ಟು ರಾತ್ರಿನೇ ಪೊಲೀಸ್ ವ್ಯಾನ್ ಹಾಕ್ಬಿಟ್ಟು ದೊಡ್ಡವರು ಫೋಟೋ ಇತ್ತು, ಅಲ್ಲಿ ಇಳಿಸ್ಬಿಟ್ಟು ಬೇರೆ ಕಟ್ಬಿಟ್ಟು ನನ್ನ ಮೊಬೈಲ್ ಆಫ್ ಮಾಡಿಬಿಟ್ಟೆ. ಅವತ್ತು ದಿನ ಅದಾದ ಮೇಲೆ ಏನಾಯ್ತು, ಸಿನಿಮಾ ವೀರೇಶ್ ಟಾಕೀಸ್ನಲ್ಲಿ 10:30 ಶೋ ಇದ್ದಿದ್ದನ್ನ ಮೈಸೂರಿಗೆ ಹೋಗ್ತಾ ಇದೆ. ಅವರು ವೀರ ಕನ್ನಡಿಗ, ಅದಕ್ಕೆ ಯಾರೋ ವಿಜಯ್ ಕುಮಾರ್ ಡಿಸ್ಟ್ರಿಬ್ಯೂಟ್ರು, ಅದಕ್ಕೆ ವೀರ ಕನ್ನಡಿಗ ಹಾಕ್ಬೇಕು ಅಂತ ಕಿತ್ತಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಇದು ಉಪೇಂದ್ರಂದು.
ಹ್ಞೂ
ನಾ ಇಲ್ಲಿ ಬಿಡೋ ಭಗವಂತನ ಇಚ್ಛೆ ಮುಂದೆ ಯಾರೆಲ್ಲ ನಾನೊಂದು ಹಾಕಿದೆ ಕಲ್ಲು.
ಅಂದು ಇನ್ನೊಂದು ಮಾತು ಹೇಳಿದ್ದೆ ಅಲ್ಲಿ ಒಬ್ಬರಿಗೆ ದೊಡ್ಡವರಿಗೆ, ಅಶೋಕ ಹೋಟ್ಲು, ನೋಡಪ್ಪ ನಾನು ಸಿನಿಮಾ ಮಾಡಬೇಕು ಅಂತ ಬಂದಿದ್ದೀನಿ, ಸಿನಿಮಾ ಓಡ್ತಾ ಇದ್ದೆ, ಓಡೋ ಸಿನಿಮಾ ತೆಗಿ ಅಂತ ಹೇಳ್ತಾ ಇದ್ದೀರಿ ನೀವು, ಹಾಂ, ಓಡೋ ಸಿನಿಮಾ ತೆಗಿ ಅಂತ ಹೇಳ್ತಾ ಇದ್ದೀರಾ ನೀವು. ನಾನು ಕೆಲಸ ಮಾಡಿ, ನಮ್ಗೆ ದುಡ್ಡು, ನನಗೆ ನಿಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಸುರೇಶ್ ಅವರೇ, ನಮ್ಗೆ ದುಡ್ಡೆಲ್ಲ ಇಂಪಾರ್ಟೆಂಟು, ವ್ಯಕ್ತಿತ್ವ ಬಾ ಕಲಾವಿದ ಸಿನಿಮಾ ಮಾಡ್ತೀನಿ ಅಂದರೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ರಿ. ನಿಜವಾಗ್ಲೂ upendra ಜೆಂಟ್ಲ್ಮನ್ ರೀ, ಒಂದು ಮಾತಾಡಿಲ್ಲ, ಅವ್ರಿಗೆ ಇಷ್ಟ ಇರಲ್ಲ ಕಾಣತ್ತೆ. ಜೊತೆಗಿದ್ದವರೇ ಎಲ್ಲ ಮಾಡೋದು. ದರ್ಶನ್ ರಿಯಲಿ ಇದು ಜೆಂಟ್ಲ್ಮನ್, ಇದು ಕೋರ್, ಕೈಂಡ್ ಹಾರ್ಟೆಡ್, ಆಮೇಲೆ ಸಹಾಯ ಮಾಡೋದು ಪ್ರವೃತ್ತಿ ಇಲ್ಲ ಸರ್. ನಾನು ಯಾವ್ದು ನನಗೂ ಕೂಡ ಅಡ್ವಾನ್ಸ್ ಕೊಟ್ಟಾಗ ನಾನು ಎಷ್ಟು ಗೌರವಪೂರ್ವಕ ಮಾತಾಡಿ, ಎಲ್ಲಿ ಸಿಕ್ಕರು ಗೌರವ ಕೊಡ್ತಾರೆ ಸರ್. ಏನು ಮಾಡ್ತಾರೆ ಜೊತೆಗಿದ್ದವ್ರು ಏನು ಮಾಡ್ತಾರೆ, ಹಾಕ್ಕೊಟ್ಬಿಡ್ತಾರೆ ಹೀರೋಗಳಿಗೆ. ಇದು ನಮ್ಮ ಈ ಸುದೀಪ್ ಆಗಲಿ, ದರ್ಶನ್ ಆಗಲಿ, ಉಪೇಂದ್ರರಾಗಲಿ, ಅವರೆಲ್ಲ ಪಾಪ ಸುಳ್ಳು ಹೇಳ್ಬಾರ್ದು. ನನ್ನ ಹತ್ತಿರದ ನನ್ನ ಅಧ್ಯಕ್ಷನಾಗಿ ನನ್ನ ಅನುಭವ, they respect each and every person. ನಾವು ಹೆಂಗೆ ನಡ್ಕೊಂತೀವಿ ಹಂಗೆ ನಡ್ಕೊತಾರೆ ಸರ್. ನಾವು ಕಮ್ಮನ್ ಮಾಡಿ ಹೀರೋಗಳಿಗೆ ಅಂತಾರೆ, ಹೀರೋ ಇರಲಿ ಮಾಡಲಿ ಅವರು. ನಾನು ಬೆಳಿಬೇಕು ಅಂದರೆ ಸರ್, ಬೆಟ್ಟಕ್ಕೆ ಕಲ್ಲು ಹೊಡೆದು ನಾನು ಬೆಳಿತೀನಿ, ಕರೆಕ್ಟಾ? ನಾವು ಅವ್ರ ಜೊತೆ ಹೋಗ್ಬಿಟ್ಟು ನಾನು ಡೈಲಿ ಆಗ್ಬಿಟ್ಟು, ನನ್ನ ಪಾಲಿಸಿ ಅದು, ನನ್ನ ಪ್ರಿನ್ಸಿಪಲ್ ಅದು. ನೋಡಿ, ಅವತ್ತು ಸ್ಟೇ ತೊಗೊಂಡ್ಮೇಲೆ ಆ ಸಿನಿಮಾ ಕನ್ನಡದ 250 ದಿನ ಸತತವಾಗಿ Kapali talkies, Uma talkies silver jubilee, Mysuru Woodland silver jubilee, ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಸಿನಿಮಾ ಓಡ್ತಲ್ಲ ಸ್ವಾಮಿ. ಹೆಚ್ಚು ಕಡೆ ದುರಂತ ಆಗಿರೋದು ಅವತ್ತು. ಎಷ್ಟು ಜನ ಕಲಾವಿದ ತೊಂದರೆ ಆಗಿರೋದು, ಎಷ್ಟು ಜನ ಟೆಕ್ನಿಷ್ ತೊಂದರೆ ಆಗಿರೋದು. ನಾನು ಮಾಡೋದು ಕರ್ಮ ಅಲ್ವಾ ನನಗೆ? ಅದು ನಾನು ಮಾಡಿದೆ ಅವತ್ತು. ಅದಾದಮೇಲೆ ಸುದೀಪ್ ಅವರೇ ಫೋನ್ ಮಾಡೋದು ಅವ್ರದ್ದು. ಅವಾಗ excuseme ರಿಲೀಸ್ ಆದಾಗ ಬಹುಶಃ 53 ಸಿನಿಮಾಗಳು ದೊಡ್ಡ ಸಿನಿಮಾ ಆಯಿತು. ದರ್ಶನ್ದು ಬಂತು, ಸುದೀಪ್ ಅವ್ರದ್ದು ಬಂತು, ಎಲ್ಲ ಸಿನಿಮಾಗಳು ಬಂತು. ಅದು ಮುಂದೆ ಹೋರಾಟ ಮಾಡೋ ಸಿನಿಮಾ 240 ದಿನ ಕಪಾಲಿನಲ್ಲಿ ಅದು ಕೊನೆಗೂ ನಾನು ಸಾರ್ವಭೌಮ ಬಿಟ್ಕೊಟ್ಟೆ.
ಶಿವಣ್ಣಂದು.
ಶಿವಣ್ಣವ್ರಿಗೆ ಕೇಳ್ಕೊಂಡ್ರು, ಶಿವಣ್ಣ rajkumar ಇದ್ದು ಸಹ ಅವಾಗ ಒಕ್ಕಾಡ್ ಹಾಸ್ಪಿಟ್ಲಿಗೆ ಹೋದೆ ಒಂದ್ಸಲ. ಅವರು ಅವ್ರ ಹಾರ್ಟ್ ಪೇಷಂಟಿಗೆ ಅಡ್ಮಿಟ್ ಮಾಡಿದ್ರು ಒಕ್ಕಾಡಲ್ಲಿ. ನಂಬ್ತೀರಿ, ನಾನು ಹನುಮಂತು ಪೊಲೀಸ್ ಹೋದ ಸರ್, ಎಂಥ ದೇವ್ರು ಅಂದರೆ ಕನ್ನಡ ಚಿತ್ರ ಕಂಡಂಥ ಅಪರೂಪವಾದ ದೇವರು ಡಾಕ್ಟರ್ rajkumar ಬಗ್ಗೆ ಮಾತಾಡುವಂಥ ಯೋಗ್ಯತೆ ನಮಗಿಲ್ಲ, ನಾನಂಗಂತೂ ಇಲ್ಲೇ ಇಲ್ಲ. ಆ ಸಂದರ್ಭದಲ್ಲಿ ನಾನು ಅದು 3-4 ಭೇಟಿ ಮಾಡಿದ್ದೆ ಮನೆಯಲ್ಲಿ. ಒಬ್ಬ ನಿರ್ಮಾಪಕ ಮನೆಗೆ ಹೋದಾಗ ನೋಡಿ ಅವರು, ನಾನು ಯಾವ ಸರ್ ಒಂದು ಸಣ್ಣ ಇರುವೆ ಇದ್ದಂಗೆ, ನನಗೂ ಕೂಡ ಮನೆ ಏನಪ್ಪ ಎಂಥ ಒಳ್ಳೆ ಸಿನಿಮಾ ಮಾಡಿದ್ಯಾ, excuseme ಸಿನಿಮಾ, ನೀನು ಧೈರ್ಯಕ್ಕೆ ಮೆಚ್ಚಬೇಕಪ್ಪ ಅಂತ ಬೆನ್ ತಟ್ಟಿ ಆ ಗೇಟ್ ತಂಗ ಬಿಟ್ಟೋಗ್ಯ ಸರ್ rajkumar ಅವರು ನನಗೆ.
ಅವ್ರು ಹಂಗೆ ಮಾಡ್ತಾ ಇದ್ದಿದ್ದು.
ಮನೆ ಗೇಟ್ ನನಗೆ, ಬೇರೆಯವ್ರು ಬಿಡಿ ಸರ್, ನಾನು 50 ಸಿನಿಮಾ ಮಾಡಿರಲಿಲ್ಲ, ನನ್ನಂತ ಒಬ್ಬ ಸಣ್ಣ ನಿರ್ಮಾಪಕನಿಗೂ ನೆಗ್ಲೆಕ್ಟ್ ಮಾಡಿದೆ. ಕರ್ಕೊಂಬ ಅಂತ ಒಂದು ಫ್ಯಾಮಿಲಿ ಹೋದಾಗ ನನಗೆ ಒಕ್ಕಾಡ್ ಹಾಸ್ಪಿಟ್ಲ್ ಹೋದೆ, ಅವ್ರು ನೋಡ್ಕೊಂಬೋಣ ಅಂತ.
ಹ್ಞೂ.
ನಂಬ್ತಿರೋ ಬಿಡ್ತಿರೋ ಸರ್, ಅವ್ರು ಮಲಗಿದವರು ಅದಕ್ಕೆ ಮಲಗಿದ್ದಾರೆ ಸುಸ್ತಾಗಿ, ಆಪ್ರೇಷನ್ ಆಗಿದೆಲ್ಲ ಆಯಿತು. ಎದ್ದು ಕೂತ್ಕೊಂಬಿಡೋದ ನಾನು ನೋಡಿ ಏನು ಅಪ್ಪಾಜಿ ಅಪ್ಪಾಜಿ ಕಾಲೇ ಬಿದ್ದುಬಿಡ ನಾನು. ಏ ಇರಪ್ಪ, ಏನು ನಾನು ಅಪ್ಪಾಜಿ ಮಲ್ಕೊಂಡೆ ನಾನು. ಯಾಕೆ? ಇಲ್ಲಪ್ಪ, ನಾನು ಒಳ್ಳೆ ಒಳ್ಳೆ ಸಿನಿಮಾ ಕೊಟ್ಟಿದ್ಯಾ ನೋಡಿ. ಸಿನಿಮಾದಲ್ಲಿ ಎಷ್ಟು ಪ್ರೀತಿ ಅವರಿಗೆ.
ನಿರ್ಮಾಪಕರನ್ನ ಅನ್ನದಾತರು ಅನ್ನೋದು.
ಅನ್ನದಾತರು ಅಂತ ಹೇಳೋರು ಸಿನಿಮಾದವರು ಎದ್ದು ಕೂತ್ಕೊಂಬೇಡ ಸರ್ ನನಗೆ. ಥೂ, ಏನು ಇಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂದ್ರೆ ನಾನು ಇನ್ನು ಆ ಸಿನಿಮಾಕ್ಕಿಂತ ಅವ್ರು ಇಂಪಾರ್ಟೆಂಟ್ ಅಂತ ನಾನೇ ತೆಗೆದ್ಬಿಟ್ಟೆ ಸರ್. ಅವ್ರು ಕೊಟ್ಟರು ಗೌರವ ಕಂಡಿರುತ್ತೆ. ಅಂಥ ಒಂದು ಮಹಾನ್ ವ್ಯಕ್ತಿ ಇವತ್ತು ನಡೆದಾಡೋದು ದೇವ್ರೆ ಅಂತ ಹೇಳು. ಚಿತ್ರರಂಗ ದೇವರೇ ಅವ್ರು ಸರ್. ಅದೇ ಥರ vishnuvardhan ಕೂಡ ಸರ್. ಯಾವಾಗ ಚಪ್ಪಾಳೆ ಸುರೇಶ್, ಚಪ್ಪಾಳೆ ಸುರೇಶ್ ಅಂದ ನನಗೆ. ಅದೇನೋ ನಂಗೆ ತುಂಬ ಪ್ರೀತಿ ಮಾಡೋರು ಸರ್ ಎಲ್ಲರೂ. ಯಾಕಂದರೆ ನಾನು ಹೊಸಬರು ಮಾಡಿ ಧೈರ್ಯವಾಗಿ ಸಿನಿಮಾ ಮಾಡಿ ಗೆಲ್ಲಿಸಿದ್ದಕ್ಕೆ ಎಷ್ಟು ಗೌರವ ಕೊಟ್ಟರು ಅಂದರೆ ಆ ಎರಡು ಜೀವಗಳು ನನಗೆ. ನಾನು ಇವತ್ತು ಅವ್ರ ಆಶೀರ್ವಾದನೇ ಸರ್ ಚೆನ್ನಾಗಿರೋದು. ನಾನು ಇಷ್ಟು ಕೋಟಿ ಹೋದ್ರೆ ನಾನು ಇನ್ನೂ 100 ಕೋಟಿ ಹೋಗಿದ್ರೆ ನಾನು ಬದುಕ್ತಿದ್ದೆ. ನಾನು ಚೆನ್ನಾಗಿದ್ದೀನಿ, ಬೆಳೆದಿದ್ದೀನಿ, ಅಧ್ಯಕ್ಷ ಆಗಿದೆ. ಹಾಗೆ excuseme ಸಿನಿಮಾ ಆ ದುರಂತ ಕಥೆನ ಅದನ್ನು ಲೈವ್ ಮಾಡಿ ಸಿನಿಮಾ 250 ದಿನಗಳ ಸತತವಾಗಿ ಕಪಾಲಲ್ಲಿ ಡೆಫಿಷಿಯಂಟ್ ಓಡಿಸೋ ವ್ಯಕ್ತಿ ಯಾರಾದರೆ that is N M Suresh. Tulja Bhavani ಪ್ರೇಕ್ಷಕರು, ನಮ್ಮ ಮಾಧ್ಯಮ ಅಂದರೆ ಇನ್ನೂ ತುಂಬ excuseme ಅಂತ ಶೂಟಿಂಗ್ ಟೈಮಲ್ಲಿ ಏನಾಯಿತು, ಹೆಂಗಾಯಿತು, ಯಾವ ಥರ ಆಯಿತು, ಪಬ್ಲಿಸಿಟಿ ಹೆಂಗೆ ಮಾಡಿದೆ, ಪೋಸ್ಟರ್ಸ್ ಹೆಂಗೆ ಕೊಟ್ಟೆ, ಪ್ರೆಸ್ ಮೀಟ್ ಹೆಂಗೆ ಮಾಡಿದೆ, ಆಡಿಯೋ ಫಂಕ್ಷನ್ ಹೆಂಗೆ ಮಾಡಿದೆ, ಆಡಿಯೋ ರಿಲೀಸ್ ಹೆಂಗೆ ಮಾಡಿದೆ, ಆಮೇಲೆ RP Patnaik ಹೆಂಗೆ ಕರ್ಕೊಂಬಂದೆ.
ಹ್ಞೂ
RP ಪಟ್ನಾಯಕ್ಗೆ ಬಹುಶಃ ಆ ಟೈಮಲ್ಲಿ I spend more than 40 lakhs, 32 lakh ಕೊಟ್ಟು ಅಶ್ವಿನಿ ರಾಮ್ ಪ್ರಸಾದ್ ಪರ್ಚೇಸ್ ಮಾಡ್ದ ನಾನು ಆಡಿಯೋನ. ಅವಾಗ 32 lakhs ಕೊಟ್ಟ ಸರ್ ಅವನು.
ಅವಾಗಿನ ಕಾಲಕ್ಕೆ ಲೆಕ್ಕ ಹಾಕಿ 50 ಲಕ್ಷ ಸಿನಿಮಾ ಮಾಡೋ ಕಾಲ.
ಆಗ 32 ಲಕ್ಷ ನನಗೆ ಆಡಿಯೋ ಕೊಟ್ಟ ಸರ್.
ಹ್ಞೂ
ಕೇಳಿ ಅಶ್ವಿನಿ ರಾಮ್ ಪ್ರಸಾದ್ ಬೇಕಾದ್ರೆ ಕೇಳ್ಕೊಳ್ಳಿ.
ಬಜೆಟ್ ಎಷ್ಟು ಹಾಕಿದ್ರಿ ಸರ್ ಸಿನಿಮಾಗೆ?
ಬಜೆಟ್ ನೋ ಬಾರ್ ಸರ್. ನಾನು ಪಬ್ಲಿಸಿಟಿಗೆ ಅಂತೀರ ಬಿಡ್ತಾ I spend more than a crore.
ಅಲ್ಲ, ಸುಮ್ಮನೆ ಒಂದು ಅಂದಾಜಲ್ಲಿ, ನನ್ನ ಅಂದಾಜು ಅವತ್ತಿನ ಕಾಲಕ್ಕೆ ಒಂದು 5 ಕೋಟಿ ಹಾಕಿದ್ರಿ.
ಅವಾಗೆಲ್ಲ ಸರ್ ಒಂದು 3 ಕೋಟಿ ಅದ ಆಗಿದೆ ಸರ್.
3 ಕೋಟಿ ಹತ್ತತ್ರ ಕಲೆಕ್ಷನು ಸರ್.
ಮೂರು ಅವತ್ತು 3 ಅಂದರೆ ಈಗ 30 ಕೋಟಿ ಸರ್.
ಹಾಂ, ಅದನ್ನೇ ಹೇಳ್ತಿರೋದು.
ಇವತ್ತೇನ ರಿಲೀಸ್ ಆಗ್ಬಿಟ್ಟಿದ್ರೆ ಆ ಪಿಕ್ಚರ್ 100 200 ಕ್ರೋರ್ಸ್ ಸರ್ಕೊಂಡ್ಬಿಡು.
ಅವತ್ತು ಎಷ್ಟಾಗಿತ್ತು? ಒಂದು 20
ಇಲ್ಲ ಇಲ್ಲ, ಅಷ್ಟಾಗಿಲ್ಲ. ನಾನು 3-4 ಕೋಟಿ 5 ಅವ್ನು ತೆಲುಗು ಪಿಕ್ಚರ್ ಮಾಡ್ಬಿಟ್ಲ. ನಾನು ಪಿಕ್ಚರ್ ಏನು ಮಾಡಿದೆ, ಡಿಸ್ಟ್ರಿಬ್ಯೂಟರ್ ಮಾಡ್ಕೊಂಡ್ರು. ನಾನು ಕೆಲವ್ರಿಗೆಲ್ಲ ಕೊಟ್ಟೆ.
ನೀವು ಕೊಟ್ಬಿಟ್ರಿ ಸಿನಿಮಾನ.
ಅವರೊಬ್ಬ ಇಲ್ಲ ಸೇಲ್ ಮಾಡಲಿಲ್ಲ, ಮಾಡ್ಕೊಳ್ಳಿ ಅಂದೆ ನಾನು.
ಹ್ಞೂ ದುಡ್ಡೇ ತಗೊಳ್ದೆ.
ನನಗೇನು ಆ ಥರ ಇಲ್ಲ ಸರ್, ಸಿನಿಮಾ ರೀಚ್ ಆಗಬೇಕು. ನಾನು 4-5 ಕೋಟಿ ಬಂತು.
ಹ್ಞೂ
ತೆಲುಗು ಪಿಕ್ಚರ್ ಮಾಡಿದೆ. ಆಮೇಲೆ ಆ ದುಡ್ಡಲ್ಲಿ ಚಪ್ಪಾಳೆ ಮಾಡಿದೆ, ಎಲ್ಲ ಮಾಡಿದೆ. ಎಷ್ಟು ಪಿಕ್ಚರ್ ಮಾಡಿದೆ, excuseme ಆಮೇಲೆ ಚಪ್ಪಾಳೆ, 7 o'clock, 5-5 ತಿಂಗಳು 6 ತಿಂಗಳು ಸಿನಿಮಾ ಮಾಡಿ ಎಲ್ಲ ಹೊಸಬ್ರು ಹೇಳ ಸರ್.
47 7 ಕಾರಂಜಿ ಅಂತ ಒಂದು ಸಿನಿಮಾ ಮಾಡಿದ್ವಿ.
excuseme, ಚಪ್ಪಾಳೆ, 7 o'clock, ತರಣಂ ತರಣಂ, ಕಾರಂಜಿ, ಚೆಲುವೆ ನಿನ್ನೆರಳು, ಅದ್ವೈತ, ಸೀನು ವಾಸಂತಿ ಲಕ್ಷ್ಮಿ. ನಾನು ಇಷ್ಟು ಸಿನಿಮಾಗಳನ್ನು ಮಾಡಿ ಒಬ್ಬ ಅಧ್ಯಕ್ಷ ಸ್ಥಾನಕ್ಕೆ ಅರ್ಹತೆ ಇಲ್ವ ನನಗೆ? ಎಷ್ಟು ಜನ ಹೊಸಬ್ರು ಲೈಫ್ ಕೊಟ್ಟಿದ್ದೀನಿ ಹೇಳಿ ನಾನು. ಎಷ್ಟು ಕಲಾವಿದರು ಬಂದ್ರು ಹೇಳಿ. ಹೊಸಬ್ರು ಮೇಲೆ ಹೊಸ ಬಂಡವಾಳ ಆಗೋದು ಇದು ರಕ್ತ ಸಂಬಂಧಿಗಳಲ್ಲದವ್ರ ಮೇಲೆ ಬಂಡವಾಳ ಹಾಕ್ತಾರೆ. ನಾನು ರಕ್ತ ಅಲ್ದವ್ರ ಮೇಲೆ ನಾನು ಬಂಡವಾಳ ಹಾಕಿದ್ದೀನಿ, ರಕ್ತ ಸಂಬಂಧಕ್ಕೆ ಹಾಕ್ತಾರೆ. ಈಗ ನೋಡಿ, ನಾನು ನನ್ನ ಮಗನ ಮಾಡ್ತಾ ಇದ್ದರೆ ನನ್ನ ಮಗನ ಯಾರು ಮಾಡ್ತಾ ಇಲ್ಲ, ಪಿಕ್ಚರ್ ಮಾಡಿ ಕೊಡ್ತೀನಿ. ಇದು ಕೇಪಬಲ್ ಆಫ್ ಡೂಯಿಂಗ್ ಎನಿಥಿಂಗ್, ಎಲ್ಲ ಥರದ ಅರ್ಹತೆ ಇದೆ ಬಾಬಾ. ಹೀರೋ ಆಗಿ ಏನು ಬೇಕೆಲ್ಲ ಬಂದರೆ ಕೊಡ್ತೀನಿ, ನನಗೇನಿಲ್ಲ. ಬಟ್ ನನಗೆ ಯಾರು ಬಂದಿಲ್ಲ. ನನ್ನ ಮಗಂಗೆ ಪಿಕ್ಚರ್ ಮಾಡಬೇಕು. ನನ್ನ ಮಗ shortly I am going to introduce my son.
for film industry, well trained. ಅವನಿಗೆ ಸಿನಿಮಾ ಬೇಡ ಅಂದೆ ನಾನು, I'm telling directly. ಇಲ್ಲ ಅವ್ನು ಇನ್ನು ಬಿಟ್ಟು ನನ್ಗೆ ಭಾಳ ಮಾನ ಅಪಮಾನ ಎಲ್ಲ ಆಯಿತು ಇಂಡಸ್ಟ್ರಿ, ನನಗೆ ತುಂಬ ನೋಡಿದ್ದೀನಿ, ತುಂಬ ನೊಂದು. ಸಿನಿಮಾ ಇಂಡಸ್ಟ್ರಿ ಒಳ್ಳೆ ಸರ್. ಇಲ್ಲಿ ನಮ್ಮ ಇಂಟರ್ನಲ್ ವ್ಯವಸ್ಥೆಗಳು ಹೆಂಗೆ ಮಾಡ್ತಾರೆ, ಅಯ್ಯೋ ಇವನೇನು ಮಾಡಲೇ ಆಯ್ತು ಕತೆ ಮುಗಿದ ಕತೆ ಅಂತ ಹೆಂಡತಿ ಮಕ್ಕಳು ಹೋಗ್ಬಿಡೋದು ನೆಣಾಕೊಂಡು ಬೇರೆ ಆಗಿದೆ. ನಾನು ಹೋದ್ನ ಸರ್, ಬಟ್ ನಂಗೆ ಬೇರೆ ನನ್ನ ದುಡ್ಡಿಗೆ ನಾನು ಕೇರ್ ಮಾಡ್ತಿಲ್ಲ ಬಿಡಿ.
ಬಟ್ ನಿಮಗೆ ಎಕ್ಸ್ಕ್ಯೂಸ್ ಮೀ ಹೊರತಾಗಿ ಯಾವ ಸಿನಿಮಾನೂ ನಿಮ್ಗೆ ಕೈ ಹಿಡಿಲಿಲ್ಲ. ಎಲ್ಲ ದೊಡ್ಡ ದೊಡ್ಡ ಸಿನಿಮಾ ಮಾಡಿದ್ರಿ.
ಇಲ್ಲ, ಹೌದು
ನೀವು ಹೇಳಿರೋ ಅಷ್ಟೂ ಹೆಸರುಗಳನ್ನ ನೋಡಿ.
ಸರ್, ಹಂಗಿದೆ ಚಪ್ಪಾಳೆ ಸಾಂಗು, ಸಾಧನೆ ತೋರಿದ ನಮ್ಮ ಎಂಥ ಸಾಂಗ್ ಸರ್.
ಹಾಂ,
ಇವತ್ತಿಗೂ ಮನೆ ಮನೆ ಮಾತಾಗಿದೆ ಸರ್. ಎಲ್ಲ ನಮ್ಮ ಹೆಸರು ಹೇಳ್ತಾರೆ ಸರ್. ಹಾಂ, ಮ್ಯೂಸಿಕ್ ಡೈರೆಕ್ಟರ್ ಹೇಳ್ತಾರೆ, ಹಾಡು ಹೇಳ್ತಾರೆ, ನಮ್ಮ ಹೆಸರು ಹೇಳ್ತಾರಾ? ಅದ್ಯಾರ್ದು ಹಾಡು? ಚಪ್ಪಾಳೆ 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 ಹೆಂಗಿದೆ ಸರ್? ಹಾಂ, ಸಾವಿರ, ಹಾಂ, ಎಲ್ಲ ಕಡೆ ಸಾಧನೆ ತೋರಿದ ಮೇಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ, ಕನ್ನಂಬಾಡಿ ಕಟ್ಟಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಇವೆಲ್ಲ ಯಾರು ಮಾಡ್ತಾರೆ ಸರ್ ಲಿರಿಕ್ ಸರ್?
ಹೌದು. ಇವತ್ತಿಗೂ ಯಾವುದಾದ್ರೂ ಒಂದು ವೇದಿಕೆಗಳಿಗೆ, ಪ್ರೋಗ್ರಾಮ್ಗಳಿಗೆ, ಆ್ಯನ್ಯುವಲ್ ಫಂಕ್ಷನ್ಗಳೆಲ್ಲ ಹಾಡಿದ್ದೆ.
ಒಂದೊಂದು 6 ಹಾಡು ಕವಿರಾಜ್ ಬರೆದು ಸರ್. ಇದೇ ನಮ್ಮ ಮನೆ ಮುಂದೆನೇ ಪಾರ್ಕಲ್ಲಿ ಕೂತ್ಕೊಂಡು ಪಾಪ ಬರೆಯೋನು ಕವಿರಾಜ್ ಇವತ್ತು ಅನ್ಸ್ಕೊಂತಾರೆ ಸರ್, ನನ್ನ ಮೇಲೆ ನಂಬಿಟ್ಟು ಅಷ್ಟು ಹಾಡು ಕೊಟ್ರಲ್ಲ ಅಂತ. ಎಂತ ಅಂತ ಹಾಡ್ತಾರೆ, ಸಂಜೆ ಸೂರ್ಯನೇ ನಿನಗೊಂದು ಬೇಡಿಕೆ ಬೇಗ ಮುಳುಗಿ ಬೇಗ ಅಂತಂದು ಸಾಂಗ್ ಅದು ತೆಗೆದು ನೋಡಿ. ನನ್ನ ಬ್ಯಾನರಲ್ಲಿ ಮಾಡೋ ಸಿನಿಮಾಗಳೆಲ್ಲ ಸಾಂಗ್ ಸೂಪರ್ ಹಿಟ್. ಅಪ್ಪು ಚಲುವೆ ನೋಡೋರು ಆಗಲಿ, ಅದ್ವೈತ ಆಗಲಿ, ಕಾರಂಜಿ ಆಗಲಿ, ಏನು ಜನಪದದ ಮಾಡಿದ್ದು ವೀರ ಸಮರ್ಥ, ಇದು one of the good ಇದು ಡೈರೆಕ್ಟರ್, ಇದು ಲೀಡಿಂಗ್ is life.
ಹೌದು, ನಿಜ
Santosh ಪತೇಜ ತಗೊಳ್ಳಿ, ನಮ್ಮ ಇವನ್ ತಗೊಳ್ಳಿ, ಯಾರೋ ಚಂದ್ರಶೇಖರ್ ಕ್ಯಾಮ್ರಾಮನ್ ತಗೊಳ್ಳಿ, ಕಿರಣ್ ಅಂಬಾಪುರ ತಗೊಳ್ಳಿ, ಗುರು ಪ್ರಶಾಂತ್, ಎಲ್ಲ ನನ್ನ ಬ್ಯಾನರ್ ಸರ್. ಮಾಡಲಿ ಬೇರೆಯವರು ನಂತರ ಹೊಸಬ್ರ ಮೇಲೆ
ಅಲ್ವಾ?
ಹೊಸಬ್ರು ಹಿಡ್ಕೊಂಡು ಸಿನಿಮಾಗಳನ್ನು ರೀಚ್ ಮಾಡಿ ಹಿಟ್ ಮಾಡಿಸೋದೆಲ್ಲ ಗ್ರೇಟ್ ಸರ್. ಅದು 7 o'clock picture ಏನೇ ಅದು 50 days ಓಡಿದೆ, ಚಪ್ಪಾಳೆ 50 ದಿನ ಓಡಿದೆ, ರೀಚ್ ಆಗಿದೆ ಜನಕ್ಕೆ ಅಲ್ವಾ. ತರಣಂತರ ರಮ್ಯಾ ರಕ್ಷಿತ ಕಾಂಬಿನೇಷನ್,
ಆ ಟೈಮಲ್ಲಿ ಅವರಿಬ್ಬರನ್ನು ಒಂದು ಸಿನಿಮಾದಲ್ಲಿ ತಂದಿದ್ದೇ ದೊಡ್ಡ ವಿಚಾರ,
ರಮ್ಯಾ ರಕ್ಷಿತಾ ಕವಿತಾ ಲಂಕೇಶ್ 3 ಜಡೆಗಳ ಮಧ್ಯೆ ಅಂತ ನಂಗೆ ಹೆಡ್ಲೈನ್ಸ್ ಹಾಕಿದ್ರು, ಹೆಂಗೆ ಮೇಂಟೈನ್ ಮಾಡ್ತಾನೆ ಅಂತ. ವೆಸ್ಟ್ ಎಂಡ್ ಹೋಟ್ಲಲ್ಲಿ ಆಡಿಯೋ ಫಂಕ್ಷನ್ ಮಾಡಿದೆ. ನೀವು ನನ್ನ ಹಿಸ್ಟ್ರಿ ತಗೊಳ್ಳಿ ಸರ್. ಅಷ್ಟೊಂದು ನಾನು ಮಾಡಿ ಎಲ್ಲೋ ಒಂದು ಮೂರಲ್ಲಿ ಯಾರೋ NMS no more Suresh ಅಂದಾಗ ಎಷ್ಟು ನೋವಾಗಿರ್ಬೋದು ಹೇಳಿ ನಮ್ಮ ಮನೆಯಲ್ಲೆಲ್ಲ. ಮಿಸ್ಸಸ್ ಎಲ್ಲ ಬೇಜಾರು, ಯಾಕ್ರಿ ಸಿನಿಮಾ ರಂಗ ಬಿಡ್ತಾರೆ ಬಿಟ್ಬಿಡಿ ಅಂತಾರೆ.
ದೊಡ್ಡ ಪತ್ರಿಕೆ.
ಈಗ ನನ್ನ ಮಗನಿಗೆ ನಮ್ಗೆ ಬೇಡ ಅಂತಾರೆ, ಆದರೂ ಕೂಡ ನಾನು ಮಾಡ್ತೀನಿ ಸಿನಿಮಾ ಮಾಡಿ ಅವ್ನು ನಿಲ್ಲಿಸಬೇಕು ಅಂತ ಒಂದು ಮನಸ್ಸಲ್ಲಿ ಆಸೆ ಇದೆ. ಭಗವಂತನ ಇಚ್ಛೆ ವಿರುದ್ಧ ನಂದೇನಿಲ್ಲ. Everything ultimately divine power is going to play dominant role ಅಂತಾರಲ್ಲ. ಭಗವಂತನ ಇಚ್ಛೆ ಇದ್ದರೆ ಅವನು ಹೀರೋ ಆಗ್ತಾನೆ. ನಾನು ಹೀರೋ ಆದರೂ ಕೂಡ ನಿರ್ಮಾಪಕರ ಹೀರೋ ಆಗಿರೆ ಅಂತ ಹೇಳ್ತೀನಿ ಅಷ್ಟೇ. I can tell ಅಲ್ವಾ ಸರ್? ಈಗ ಯಾರ ಹಣೆ ಬಾರದಲ್ಲಿ ಯಾವ ಒತ್ತದಲ್ಲಿ ಯಾವ ಇದೆ ಯಾರಿಗೆ ಗೊತ್ತು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನೆಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನೆಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.